Sanjevani.
Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ sanjevani, ನಾನು ಶ್ರುತಿ ನೀರಾಯ. ವೀಕ್ಷಕರೇ, golden star ganesh ಅವರು ಅಭಿನಯ ಮಾಡಿದಂತಹ, ನಾಯಕ ನಟನಾಗಿ ಮಿಂಚ್ತಾ ಇರುವಂತಹ ಸಿನಿಮಾ ತೆರೆಗೆ ಬಂದಿದೆ. ಇವತ್ತು ರಿಲೀಸ್ ಆಗಿದೆ ಕೃಷ್ಣಂ ಪ್ರಣಯ ಸಖಿ ಅನ್ನುವಂತಹ ಸಿನಿಮಾ. ಬಹು ನಿರೀಕ್ಷಿತ ಸಿನಿಮಾ ಇದು. ಯಾಕಂತಂದ್ರೆ golden star ganesh ಅಂದ್ರೆ ಆ ತಕ್ಷಣ ನೆನಪಾಗುತ್ತೆ, ಒಂದು ಹಿಟ್ ಸಿನಿಮಾ ಇದ್ದೇ ಇರುತ್ತೆ ಅನ್ನುವಂಥದ್ದು. ಈ ಹಿಂದೆ ಕೂಡ ಅಷ್ಟೇ ಎಲ್ಲರ ಕಣ್ಣಲ್ಲಿ ನೀರು ಕೂಡ ತರಿಸಿದ್ರು. ಸೊ ಈ ಸಿನಿಮಾದಲ್ಲಿ ಯಾವ ರೀತಿಯಾಗಿ ಅವರ ಆಕ್ಟ್ ಇತ್ತು, ಜೊತೆಗೆ ಕತೆ ಯಾವ ತರ, ಹಾಗೆ ಈ ಒಂದು ಸಿನಿಮಾವನ್ನ ನೋಡಿದ ಪ್ರೇಕ್ಷಕರು ಏನ್ ಹೇಳ್ತಾರಂತ ಕೇಳ್ಕೊಂಡು ಬರೋಣ ಬನ್ನಿ.
ಚೆನ್ನಾಗಿದೆ.
ಸೂಪರ್ ಆಗಿತ್ತು.
ಸೂಪರ್ ಸೂಪರ್, ಮಸ್ತ್ ಒಳ್ಳೆ ಮೂವಿ, ಸೂಪರ್ ಆಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದ್ ನೋಡಿ, ಫ್ಯಾಮಿಲಿ ಎಲ್ಲ ಬಂದ್ ನೋಡ್ಬೋದು. ಮೂವಿ ತುಂಬಾ ಚೆನ್ನಾಗಿದೆ.
ಫ್ಯಾಮಿಲಿ ಫುಲ್ ಬಂದು ನೋಡ್ಬೇಕು ಈ ಮೂವಿನ. ತುಂಬಾ ಚೆನ್ನಾಗಿದೆ, ಒಳ್ಳೆ ಫಿಲಂ. Thank you. ಚೆನ್ನಾಗಿದೆ ಪಿಕ್ಚರ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಎಲ್ಲ ಫುಲ್ ಫ್ಯಾಮಿಲಿ ಕುತ್ಕೊಂಡು ನೋಡೋ ಪಿಕ್ಚರ್ ಇದು.
ಸೂಪರ್ ಆಗಿದೆ ಮೇಡಮ್, ಸೂಪರ್ ಸೂಪರ್
ಸೂಪರ್
ಚೆನ್ನಾಗಿತ್ತು.
ಚೆನ್ನಾಗಿದೆ ಮೇಡಮ್, ಕಾಮಿಡಿ ಆಗಿದೆ. ಸೆಕೆಂಡ್ ಹಾಫ್ ಸಕ್ಕತ್ತಾಗಿದೆ. ಗಣೇಶ್ ಸರ್ ಕಾಸ್ಟ್ಯೂಮ್ ಎಲ್ಲ ಸಕ್ಕತ್ತಾಗಿದೆ, ಸೂಪರ್ ಆಗಿದೆ,
ರಿಚ್ ಆಗಿದೆ. ಒಳ್ಳೆ ಫ್ಯಾಮಿಲಿ ಮೂವಿ, ಎಲ್ಲರೂ ಸೂಪರ್ ಆಗಿದೆ. ಹಾ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು. Really nice, very nice, ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು, ಫನ್ ಆಗಿತ್ತು ಮೂವಿ, ಸೂಪರ್ ಆಗಿತ್ತು.
ಸಕ್ಕತ್ತಾಗಿದೆ ಮೇಡಮ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಅರ್ಜುನ್ ಜನ್ಯ ಅವರು ಕಂಪ್ಲೀಟ್ ಮಾಡಿದ್ದಾರೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಮೇಡಮ್, ಸೂಪರ್. 100 ಡೇಸ್ ಪಕ್ಕ. ಒಳ್ಳೆ ಲವ್ ಸ್ಟೋರಿ, ಸೂಪರ್ ಆಗೈತೆ ಮೂವಿ. ಗಣೇಶ್ ಅವ್ರದ್ದು ಪೇಂಟಿಂಗ್ ಮೂವಿ.
ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿದೆ.
ದ್ವಾಪರ ಸಾಂಗ್ ತುಂಬಾ ಚೆನ್ನಾಗಿದೆ. ಗಣೇಶ್ ಅವ್ರು ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದೆ, ಸೂಪರ್ ಆಗಿದೆ. ಸೂಪರ್ ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಬೇಕಾ? ಮೂವಿ ನಿಮ್ಮಷ್ಟೇ ಚೆನ್ನಾಗಿದೆ ಮೇಡಮ್, ನಿಮ್ಮಷ್ಟೇ ಚೆನ್ನಾಗಿದೆ ಮೂವಿ. ಸಖತ್ತಾಗಿದೆ ಮೇಡಮ್, ಕ್ರೇಜಿ. ಎಲ್ಲಾ ಸಾಂಗಲ್ಲೂ ಎದೆ ಹೊಡ್ಕೊತಾ ಇರುತ್ತೆ. ಸಾಂಗ್ಸ್ ಅಲ್ಲಿ ಹುಡುಗಿ ಇಲ್ಲ ಅಂತ ಬೇಜಾರ್ ಬಿಟ್ರೆ ಗಣೇಶ್ ಮೂವಿ ಹುಡುಗಿನ ಹಾಕೊಂಡ್ ಬರ್ಬೇಕು ಮೇಡಮ್. ಇಂತ ನನ್ ಮಕ್ಕಳು ಹಾಕೊಂಡ್ ಬಂದ್ರೆ ಪಕ್ಕದಲ್ಲಿ ಹುಡುಗಿ ಇಲ್ಲ ಅನ್ನೋ ಒಂದು ಫೀಲ್ ಕಾಡ್ತಾ ಇರುತ್ತೆ.
ಚೆನ್ನಾಗಿದೆ ಫಿಲಮ್, ಒಳ್ಳೆ ಫಿಲಮ್, ಸ್ಟೋರಿ ಫಿಲಮ್, ಮಕ್ಳು ಮಧ್ಯೆ ಅಂತ ನೋಡೋ ಫಿಲಮ್ ಸೂಪರ್ ಆಗಿದೆ, ಫೈನ್ ಆಗಿದೆ ಮೇಡಮ್. ಗಣೇಶ್
ಸಿನಿಮಾ ತುಂಬಾ ಚೆನ್ನಾಗಿದೆ, ಒಳ್ಳೆ ಎಂಟರ್ಟೈನ್ಮೆಂಟ್. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ, ತುಂಬಾ ಸೂಪರ್ ಆಗಿದೆ.
ನೀವು ಫಿಲಮ್ ನೋಡಿದ್ರೆ ಹೋಗಿ ನೋಡ್ಬಿಟ್ಟು ನಮ್ ಬಾಸ್
ಮಸ್ತ್ ಮೂವಿ ಮ್ಯಾಮ್, ಸೂಪರ್.
ನಮ್ ಡಿ ಬಾಸ್ ಕಾಯ್ತಾ ಇದೀವಿ ನೆಕ್ಸ್ಟ್.
ಸಕ್ಕರೆ ಮೂವಿ.
ಏನಿಲ್ಲ, ಡಿ ಬಾಸ್ ಅಭಿಮಾನಿ ನಾವು. ಚೆನ್ನಾಗಿತ್ತು ಮೂವಿ.
ಮೂವಿ ಸೂಪರ್ ಆಗಿದೆ ಅಂಡ್ ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಫಿಲಿಂ ಬಹುತ್ ಅಚ್ಚಾ ಹೈ. ಹಾ, ಚೆನ್ನಾಗಿದ್ದೇನೆ.
ಚೆನ್ನಾಗಿದೆ ಮೇಡಮ್, ಫ್ಯಾಮಿಲಿ ಬಂದು ಎಲ್ಲ ನೋಡ್ಬೋದು, ಸೂಪರ್ ಆಗಿದೆ.
ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿ ಮಾಡಿದೆ.
ಒಂದು ಜನ ಬರ್ಬೇಕು ಸಿನಿಮಾಗೆ ಅಂದ್ರೆ ಮೊದಲು ಸಾಂಗ್ಗಳು ತುಂಬಾ ಚೆನ್ನಾಗಿ ಕೊಡ್ಬೇಕು. ಅದನ್ನ ಈ ಸಿನಿಮಾದವ್ರು ಮಾಡಿದ್ದಾರೆ. ಕೃಷ್ಣ ಪ್ರಣಯ ಸಖಿ ಅನ್ನೋರು ಪ್ರತಿಯೊಂದು ಸಾಂಗ್ಗಳು ಅದ್ಭುತವಾಗಿ ಬಂದಿದೆ. ಅದಾದ್ಮೇಲೆ ಒಂದು ಕಲರ್ಫುಲ್ ಆದಂತ ಪೋಸ್ಟರ್ ಡಿಸೈನ್, ಅದು ಜನಗಳಿಗೆ ತುಂಬಾ ಇಷ್ಟ ಆಗುತ್ತೆ. ಗಣೇಶ್ ಅವ್ರ ಆಕ್ಟಿಂಗ್ ಇರ್ಬೋದು, ಶರಣ್ಯ ಶೆಟ್ಟಿ ನಮ್ ಶಿವಮೊಗ್ಗದವರು, ನಾನು ಶಿವಮೊಗ್ಗದಿಂದಾನೇ ಬಂದು ಬೆಂಗಳೂರಲ್ಲಿ ಸಿನಿಮಾ ನೋಡ್ತಾ ಇದ್ದೀನಿ, ಅವ್ರಿಗೋಸ್ಕರನೇ ಬಂದಿರುವಂತದ್ದು. ಅದಾದ್ಮೇಲೆ ಹೀರೋಯಿನ್ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗ್ ಬಂದಿದೆ. ರಂಗಾಯಣ ರಘು ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ರು, ಸಾಧು ಕೋಕಿಲ ಇರ್ಬೋದು, ಕುರಿ ಪ್ರತಾಪ್ ಅವ್ರು ಜಸ್ಟ್ ಗೆಸ್ಟ್ ಅಪಿಯರೆನ್ಸ್ ಬಂದಿದ್ರು, ಅವ್ರಿಗೊಂದು ಡೈಲಾಗ್ ಎಲ್ಲ ಚೆನ್ನಾಗ್ ಬಂದಿದೆ. ಬಟ್ ಜಗ್ಗಪ್ಪ ಅವ್ರಿಗೆ ಕೊಟ್ಟಿಲ್ಲ ಅನ್ನೋದೇ ಒಂದು ಬೇಜಾರಿದೆ ಅಷ್ಟೇ. ಅದನ್ ಬಿಟ್ರೆ ಇಡೀ ಸಿನಿಮಾ ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಕ್ರೇಜಿ ಆಗಿದೆ. ಪ್ರತಿಯೊಬ್ರು ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಸಿನಿಮಾ.
ಕೃಷ್ಣಂ ಪ್ರಣಯ ಸಖಿ ಏನು ಮುಂಗಾರು ಮಳೆ ತರ ಟ್ರೆಂಡ್ ಆಗಿದೆಯೋ ಆ ದ್ವಾಪರ ಸಾಂಗ್ ಆಗಿರ್ಬೋದು, ಮತ್ತೆ ಈ ಎಲ್ಲಾ ಫಿಲಮ್ ಅಲ್ಲಿ ಫ್ಯಾಮಿಲಿ ಕುಂತ್ಕೊಂಡು ನೋಡುವಂತ ಸಿನಿಮಾ. ಮತ್ತೆ ಇವಾಗ ನೀವು ನೋಡಿರ್ಬೋದು ಎಂತ ಟ್ರೆಂಡ್ ಆಗಿದೆ ಅಂದ್ರೆ ದ್ವಾಪರ ಸಾಂಗು ವರ್ಲ್ಡ್ ಅಲ್ಲಿ ಫೇಮಸ್. ಔಟ್ ಸೈಡ್ ಇಂದನೂ ಕೀನ್ಯಾದವರಾಗಿರ್ಬೋದು, ಮತ್ತೆ ಔಟ್ ಸೈಡ್ ಇಂದನೂ ಅಷ್ಟು ಟ್ರೆಂಡ್ ಅಲ್ಲಿ ದ್ವಾಪರ ಸಾಂಗ್ ಇದನ್ನಾಗಿದೆ ಮೇಡಮ್. ಮುಂಗಾರು ಮಳೆ ತರ, ಈ ಮುಂಗಾರು ಮಳೆ ಆ ರೇಂಜ್ಗೆ ಇದನ್ನ ಹೋಗಿಲ್ಲ ಅಂದ್ರೂ ಆ ರೇಂಜ್ ಅಲ್ಲಿ ಈ ಕೃಷ್ಣಂ ಪ್ರಣಯ ಸಖಿ ಅಷ್ಟು ಚೆನ್ನಾಗಿದೆ ಸಿನಿಮಾ. ಬಂದ್ ನೋಡ್ರಿ, ಫ್ಯಾಮಿಲಿ ಸಮೇತ ಕುಂತ್ಕೊಂಡು ಫ್ಯಾಮಿಲಿ ನೋಡ್ಬೋದು.
ಈ ಟ್ರೆಂಡಲ್ಲಿ ಒಂದು ದ್ವಾಪರ ಅಂತ ಹಾಡು ಬಂತಲ್ವಾ, ಅದು ಮೈ ಎಲ್ಲರಿಗೂ ಜುಮ್ ಅನ್ಸ್ಬಿಡ್ತು. ತುಂಬಾನೇ ಪಬ್ಲಿಸಿಟಿ ಆಗಿದೆ. ನಾನು ಅದ್ರಲ್ಲಿ ರೀಲ್ಸ್ ಮಾಡಿದ್ದೀನಿ, ನಮ್ಮ ಮಗಳು ಅವರು ರೀಲ್ಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗ್ತಾರೆ, ಎಲ್ಲಾರು ಚೆನ್ನಾಗಿದೆ ಅಂತಾರೆ. ಮತ್ತೆ ಇವತ್ತು ನಾನು ಚಿತ್ರಕ್ಕೆ ಬಂದೆ. ಚಿತ್ರ ಬಂದು ನಾನು ಅರ್ಧ ಗಂಟೆ ಮುಂಚೆನೆ ಬಂದೆ ಪಿಕ್ಚರ್ಗೆ. ಬಂದೆ, ನೋಡಿದೆ, ಟಿಕೆಟ್ ತಗೊಂಡೆ, ನೋಡಿದೆ, ತುಂಬಾ ಖುಷಿ ಆಯ್ತು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, golden star ganesh ಅಭಿನಯದ ಕೃಷ್ಣಂ ಪ್ರಣಯ ಸಖಿ ಮೂವಿ ನೋಡಿದ ವೀಕ್ಷಕರು ಏನ್ ಹೇಳಿದ್ರು ಅಂತ ಎಲ್ಲರೂ ಕೂಡ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಸೊ ಅಷ್ಟೊಂದು ಅದ್ಭುತವಾಗಿದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ನೀವು ಕೂಡ ಹತ್ತಿರದ ಚಿತ್ರಮಂದಿರಗಳಿಗೆ ತೆರಳಿ ಈ ಒಂದು ಸಿನಿಮಾವನ್ನ ನೋಡಿ ಆ ಒಂದು ಚಿತ್ರತಂಡಕ್ಕೆ ಪ್ರೋತ್ಸಾಹ ನೀಡಬೇಕಾಗಿರುವಂತದ್ದು. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ sanjevani.